ಸುಪ್ರೀಂ ಕೋರ್ಟ್ನ ಆದೇಶವನ್ನೇ ಧಿಕ್ಕರಿಸಿ ಬುಲ್ಡೋಜರ್ ಹರಿಸಿದವರನ್ನ ಈಗ Supreme Court ಶಿಕ್ಷಿಸತ್ತೋ ಇಲ್ವೋ? ಬುಲ್ಡೋಜರ್ ನ್ಯಾಯದ ಹೆಸರಲ್ಲಿ ಸರ್ಕಾರದಿಂದ ಆಗ್ತಾ ಇದ್ದ ಅನ್ಯಾಯ ತಡೆಯೋಕೆ Supreme Court ಸಂವಿಧಾನದ 142ನೇ ವಿಧಿಯನ್ನು ಬಳಸಿಕೊಂಡು ಮಾರ್ಗಸೂಚಿಗಳನ್ನು ಹೊರಡಿಸಿ ಕೇವಲ 4 ತಿಂಗಳುಗಳು ಕಳೆದಿದೆ. Supreme Court ನಿರ್ಧಾರಕ್ಕೆ ಪ್ರಶಂಸೆಯೂ ವ್ಯಕ್ತವಾಗಿತ್ತು. ತಡವಾಗಿ ಆದರೂ ಬುಲ್ಡೋಜರ್ ಅನ್ಯಾಯ ತಡೆಯೋಕೆ Supreme Court ಕಠಿಣ ಕ್ರಮಗಳನ್ನು ತೆಗೆದುಕೊಂಡಿದೆ ಅಂತ ಅನೇಕರು ಅಭಿಪ್ರಾಯಪಟ್ಟಿದ್ರು. ಆದರೆ ಕೆಲವರು ಬುಲ್ಡೋಜರ್ ನ್ಯಾಯದ ಹೆಸರಲ್ಲಿ ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳು ಸಾವಿರಾರು ಕಟ್ಟಡಗಳನ್ನು ಕೆಡವಿರುವ ಬಗ್ಗೆ, ಸಾವಿರಾರು ಜನರ ಮನೆಗಳ ಮೇಲೆ ಬುಲ್ಡೋಜರ್ಗಳನ್ನು ಹರಿಸಲಾಗಿರುವ ಬಗ್ಗೆ, ರಾಜಕೀಯ ಲಾಭಕ್ಕಾಗಿ ಮತ್ತದೇ ಅನ್ಯಾಯವನ್ನ ಬಹಿರಂಗವಾಗಿಯೇ ಎಸಗಿರುವ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ರು. ಹಾಗೆ ಅನ್ಯಾಯ ಎಸಗಿದವರಿಗೆ ಯಾವುದೇ ರೀತಿಯಲ್ಲಿ ಶಿಕ್ಷೆ ಆಗದೇ ಇದ್ರೆ ಕೇವಲ ಮಾರ್ಗಸೂಚಿಗಳ ಉಪಯೋಗವೇನು ಅನ್ನೋ ಪ್ರಶ್ನೆ ಮುನ್ನೆಲೆಗೆ ಬಂದಿತ್ತು. Supreme Court ಅಂತಹ ನಿರ್ಧಾರವನ್ನ ಪ್ರಕಟಿಸದೇ ಇದ್ರೆ ಬುಲ್ಡೋಜರ್ ಅನ್ಯಾಯದ ವಿರುದ್ಧ ಯಾವುದೇ ತಡೆ ಇರೋದಿಲ್ಲ, ಆಗ ನ್ಯಾಯ ದೊರಕಿದಂತಾಗೋದಿಲ್ಲ. ಸುಪ್ರೀಂ ಕೋರ್ಟ್ನ ಮಾರ್ಗಸೂಚಿಗಳನ್ನ ಉಲ್ಲಂಘನೆ ಮಾಡಲಾಗತ್ತೆ ಮತ್ತು ಭವಿಷ್ಯದಲ್ಲಿ ಯಾವುದೇ ಆದೇಶವಿಲ್ಲದೆ ಕೆಲವು ನಿರ್ಮಾಣಗಳನ್ನ ಖಂಡಿತವಾಗಿಯೂ ಕೆಡವಲಾಗತ್ತೆ ಅಂತ ಟೀಕಿಸಲಾಗಿತ್ತು. Supreme Court ತೀರ್ಪಿನ ಕುರಿತು ಎದ್ದಿದ್ದ ಆ ಟೀಕೆ ಸಂಪೂರ್ಣವಾಗಿ ಸರಿ ಅಂತ ಇಷ್ಟು ಬೇಗ ಸಾಬೀತಾಗ್ಬಿಟ್ಟಿದೆ. ಫೆಬ್ರವರಿ 9ನೇ ತಾರೀಕು ಯಾವುದೇ ನಿರ್ದಿಷ್ಟ ಆದೇಶವಿಲ್ಲದೆ ಜಿಲ್ಲಾಡಳಿತ ಹಲವಾರು ಬುಲ್ಡೋಜರ್ಗಳನ್ನ ತಂದು Uttar Pradesh ದ Kushinagar ಜಿಲ್ಲೆಯ ಹಠಾ ಪ್ರದೇಶದಲ್ಲಿರುವ ಮದ್ನಿ ಮಸೀದಿಯ ವಿವಾದಿತ ಭಾಗವನ್ನ ಕೆಡವಿದೆ. ಮದ್ನಿ ಮಸೀದಿಯ ಸಂಪೂರ್ಣ ಅಡಿಪಾಯ ಕುಸಿದು ಬೀಳುವ ರೀತಿಯಲ್ಲಿ ಅದನ್ನ ಕೆಡವಲಾಯಿತು ಮತ್ತು ಗೋಡೆಗಳು ಬಿರುಕು ಬಿಟ್ಟಿರೋದ್ರಿಂದ ಆ ನೆಪ ಮಾಡಿಕೊಂಡು ಇಡೀ ಮಸೀದಿಯನ್ನ ಯಾವಾಗ ಕೆಡವಲಾಗುತ್ತೋ ಗೊತ್ತಿಲ್ಲ ಅಂತ ಸ್ಥಳೀಯರು ಹೇಳ್ತಾರೆ. ಸುಪ್ರೀಂ ಕೋರ್ಟ್ನ ಮಾರ್ಗಸೂಚಿಗಳ ವಿರುದ್ಧ ನಡೆದುಕೊಳ್ಳಲಾಗಿದೆ ಅಂತ ಈ ಕ್ರಮದ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಯಿತು. ಈ ಅರ್ಜಿ ವಿಚಾರಣೆ ವೇಳೆ Supreme Court ಕೋರ್ಟ್ ಆದೇಶದ ಸಂಪೂರ್ಣ ಉಲ್ಲಂಘನೆ ಆಗಿದೆ ಅಂತ ಹೇಳಿದೆ. Supreme Court Uttar Pradesh ಪ್ರಾಧಿಕಾರದ ವಿರುದ್ಧ ನ್ಯಾಯಾಂಗ ನಿಂದನೆ ನೋಟಿಸ್ ಜಾರಿ ಮಾಡಿದೆ ಮತ್ತು ಪ್ರತಿವಾದಿಯ ವಿರುದ್ಧ ಅಂದ್ರೆ Uttar Pradesh ದ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಕ್ರಮಗಳನ್ನ ಯಾಕೆ ಪ್ರಾರಂಭ ಮಾಡಬಾರದು ಅಂತ ಕೇಳಿದೆ. 2 ವಾರಗಳಲ್ಲಿ ಇದಕ್ಕೆ ಉತ್ತರಿಸುವಂತೆ ಸೂಚಿಸಿದ್ದು, ಮುಂದಿನ ಆದೇಶದವರೆಗೆ ಯಾವುದೇ ರೀತಿಯ ಧ್ವಂಸ ಕಾರ್ಯಾಚರಣೆ ಕೈಗೊಳ್ಳುವಂತಿಲ್ಲ ಅಂತ ಹೇಳಿದೆ. ಮದ್ನಿ ಮಸೀದಿಯ ಮೇಲೆ ಬುಲ್ಡೋಜರ್ ಅನ್ನ ಯಾಕೆ ಹರಿಸಲಾಯಿತು? ಅದರ ಕತೆ ಬೇರೆನೇ ಇದೆ. ಹಠಾ ಪ್ರದೇಶ Uttar Pradesh ದ ಗೋರಖ್ಪುರದಿಂದ ಸುಮಾರು 20ರಿಂದ 30 ಕಿಲೋಮೀಟರ್ ದೂರದಲ್ಲಿದ್ದು ಅಲ್ಲಿ ಮದ್ನಿ ಮಸೀದಿ ಇದೆ. ಗೋರಖ್ಪುರ ಪ್ರದೇಶ ಸಿಎಂ ಆದಿತ್ಯನಾಥ್ ಪ್ರಭಾವದಲ್ಲಿರುವ ಪ್ರದೇಶ. ಇದರಿಂದಾಗಿ ಗೋರಖ್ಪುರ ಕೋಮುದ್ವೇಷ ಹರಡುವ ಭಾರತದ ಅತ್ಯಂತ ಅಪಾಯಕಾರಿ ಪ್ರದೇಶಗಳಲ್ಲಿ ಒಂದಾಗಿದೆ. ಪೂರ್ವಾಂಚಲ್ನ ಪತ್ರಕರ್ತ ಮನೋಜ್ ಸಿಂಗ್ ಮದ್ನಿ ಮಸೀದಿ ಕುರಿತು ವಿವರವಾದ ವರದಿ ಬರೆದಿದ್ದಾರೆ. ಆ ವರದಿ ಪ್ರಕಾರ 1988ರಲ್ಲಿ ಹಠಾ ನಿವಾಸಿ ಹಮೀದ್ ಖಾನ್ ತಮ್ಮ ಪತ್ನಿ ಅಜೀಂ ತುಷನ್ ನಿಶಾ ಮತ್ತು ಮಗ ಜಾಕರ್ ಅವರ ಹೆಸರಿನಲ್ಲಿ 29 ಡೆಸಿಮಲ್ ಭೂಮಿಯನ್ನ ಖರೀದಿಸಿದ್ರು. ಪುರಸಭೆಯಿಂದ ನಕ್ಷೆಯನ್ನ ಅಂಗೀಕರಿಸಿದ ನಂತರ ಮಸೀದಿ ನಿರ್ಮಾಣ 1999ರಲ್ಲಿ ಪ್ರಾರಂಭ ಆಯಿತು. 1999ರಲ್ಲಿ ಮಸೀದಿ ನಿರ್ಮಾಣ ಪ್ರಾರಂಭವಾದ ತಕ್ಷಣ ಮಸೀದಿಯ ಬಗ್ಗೆ ಪ್ರಶ್ನೆಗಳೆದ್ವು. ಪುರಸಭೆ 2000ನೇ ಇಸ್ವಿಯಲ್ಲಿ ನಕ್ಷೆಯನ್ನ ರದ್ದುಗೊಳಿಸಿತು. ಮಸೀದಿ ಸಮಿತಿಯ ಆಡಳಿತ ಮಂಡಳಿಯ ಜನ ಅದರ ವಿರುದ್ಧ ಹೈಕೋರ್ಟ್ಗೆ ಹೋದ್ರು.
2006ರ ಏಪ್ರಿಲ್ 12ರಂದು ನಕ್ಷೆ ರದ್ದುಗೊಳಿಸಿದ್ದ ಪುರಸಭೆಯ ಆದೇಶವನ್ನ ಹೈಕೋರ್ಟ್ ರದ್ದು ಮಾಡಿತು. ಅಂದ್ರೆ ಮಸೀದಿಯನ್ನ ಸರಿಯಾದ ನಕ್ಷೆಯ ಪ್ರಕಾರ ನಿರ್ಮಿಸಲಾಗ್ತಿದೆ ಅಂತ ಹೈಕೋರ್ಟ್ ತೀರ್ಪನ್ನ ನೀಡಿದೆ. ಪುರಸಭೆ ಸಲ್ಲಿಸಿದ ಆಕ್ಷೇಪಣೆ ತಪ್ಪಾಗಿದೆ ಅಂತ ತಿರಸ್ಕರಿಸಲಾಗಿದೆ. ಅಚ್ಚರಿಯ ವಿಷಯ ಏನು ಅಂತಂದ್ರೆ, ಮದ್ನಿ ಮಸೀದಿ ಹಠ ಪುರಸಭೆ ಕಚೇರಿಯ ಮುಂದೆ ಇದೆ ಮತ್ತು ಮದ್ನಿ ಮಸೀದಿಯ ಪಕ್ಕದಲ್ಲಿ ಇನ್ನೂ ಕೆಲವು ಜಮೀನುಗಳು ಖಾಲಿಯಾಗಿವೆ ಮತ್ತು ಮಸೀದಿ ಇರುವ ಸ್ಥಳ ಸದ್ಯ ಖಾಲಿ ಬಿದ್ದಿದೆ. ನಗರ ಮಾರುಕಟ್ಟೆಗೆ ಅಥವಾ ಜನರ ಸಂಚಾರಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಭವಿಷ್ಯದಲ್ಲಿ ಯಾವುದೇ ರೀತಿಯ ವಿವಾದವನ್ನ ತಪ್ಪಿಸೋಕೆ ಮಸೀದಿಯ ನಿರ್ವಹಣಾ ಸಮಿತಿ ಮಸೀದಿಯ ನಿರ್ಮಾಣದ ಸಮಯದಲ್ಲಿ ಮಸೀದಿಯ ಗಡಿಯನ್ನ ಮಾಡಿತ್ತು ಮತ್ತು ಮಸೀದಿಯ ಭೂಮಿಯ ಒಳಗೆ ಗಡಿಯನ್ನು ಕೂಡ ನಿರ್ಮಿಸಲಾಗಿತ್ತು. ಪುರಸಭೆಯ ಭೂಮಿಯನ್ನ ಆಕ್ರಮಿಸಿಕೊಂಡು ಮಸೀದಿ ನಿರ್ಮಾಣವನ್ನ ವಿಸ್ತರಿಸಲಾಗ್ತಿದೆ ಅಂತ ಬಿಜೆಪಿ ನಾಯಕ ರಾಮ್ ಬಚನ್ ಸಿಂಗ್ ದೂರಿದಾಗ ವಿವಾದ ಪ್ರಾರಂಭ ಆಯಿತು. ಇದಲ್ಲದೆ ನಕ್ಷೆಯನ್ನ ಉಲ್ಲಂಘಿಸಿ ಮಸೀದಿಯನ್ನ ಬಹುಮಹಡಿಯಾಗಿ ಮಾಡಲಾಗ್ತಿದೆ ಅಂತ ಬಿಜೆಪಿ ನಾಯಕ ದೂರಿದ್ದಾರೆ. ಕಳೆದ 20 ವರ್ಷಗಳಿಂದ ತಾವು ದೂರು ನೀಡ್ತಿರೋದಾಗಿ ಹೇಳ್ತಾರೆ. ಮಸೀದಿ ಸಮಿತಿಯಿಂದ ಅಕ್ರಮ ನಿರ್ಮಾಣ ಕಾರ್ಯ ನಡೀತಿರೋ ಬಗ್ಗೆ ದೂರೋಕೆ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರನ್ನ ಭೇಟಿ ಮಾಡೋಕೆ ಕಳೆದ ಡಿಸೆಂಬರ್ 17ರಂದು ಲಕ್ನೋಗೆ ಹೋಗಿದ್ದೆ ಅಂತ ಅವರು ಹೇಳಿದ್ದಾರೆ. ಆದರೆ ಮುಖ್ಯಮಂತ್ರಿ ಅವರನ್ನ ಭೇಟಿ ಮಾಡೋಕೆ ಸಾಧ್ಯವಾಗದೆ ಕಡೆಗೆ ಹಠಾದ Kushinagar ಜಿಲ್ಲೆಯ 6 ಬಿಜೆಪಿ ಶಾಸಕರಿಗೆ ಪತ್ರ ಬರೆದ್ರು. ಅವರ ಪತ್ರದಲ್ಲಿನ ದೂರನ್ನ ಆಧಾರವಾಗಿಟ್ಟುಕೊಂಡು ಎಲ್ಲ ಬಿಜೆಪಿ ಶಾಸಕರು ಮುಖ್ಯಮಂತ್ರಿ ಅವರನ್ನ ಭೇಟಿಯಾದ್ರು ಮತ್ತು ಅನಂತರ ಮುಖ್ಯಮಂತ್ರಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗೆ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿದ್ರು. ಅಂದ್ರೆ ರಾಮ್ ಬಚನ್ ಸಿಂಗ್ ಪ್ರಕಾರ ಮಸೀದಿಯನ್ನ ಕೆಡಹುವ ಕ್ರಮ ಆದಿತ್ಯನಾಥ್ ಆದೇಶದ ಮೇರೆಗೆ ಪ್ರಾರಂಭ ಆಯಿತು. ಆದಿತ್ಯನಾಥ್ ಆದೇಶದ ನಂತರ Kushinagar ಜಿಲ್ಲಾಡಳಿತ ಸಕ್ರಿಯವಾಯಿತು. ಕಳೆದ ಡಿಸೆಂಬರ್ನಲ್ಲಿ ಸಂಪೂರ್ಣ ಭೂಮಿಯನ್ನ ಅಳತೆ ಮಾಡಲಾಯಿತು. ಜಿಲ್ಲಾಡಳಿತದ ಅಳತೆಯಲ್ಲಿ ಯಾವುದೇ ಅತಿಕ್ರಮಣ ಕಂಡು ಬಂದಿಲ್ಲ ಅಂತ ಮಸೀದಿಯ ಪರವಾಗಿರುವ ಜನ ಹೇಳ್ತಾರೆ. ಅದಕ್ಕೆ ವ್ಯತಿರಿಕ್ತವಾಗಿ ಮದ್ನಿ ಮಸೀದಿಯ 29 ಡೆಸಿಮಲ್ ಭೂಮಿಯಲ್ಲಿ 1 ಡೆಸಿಮಲ್ ಭೂಮಿ ಕಡಿಮೆ ಕಂಡುಬಂದಿದೆ. ಈ ನಡುವೆ ಪುರಸಭೆ ಅಧಿಕಾರಿ 2024ರ ಡಿಸೆಂಬರ್ 21 ಮತ್ತು 2025ರ ಜನವರಿ 8ರಂದು ಮಸೀದಿ ಸಮಿತಿಯ ಅಜತ್ ಮೂಸಾ ನಿಶಾ ಮತ್ತು ಜಾಕೀರ್ ಅಲಿ ಅವರಿಗೆ 4 ಅಂತಸ್ತಿನ ಮಸೀದಿ ಕಟ್ಟಡವನ್ನ ಅಕ್ರಮವಾಗಿ ನಿರ್ಮಿಸಲಾಗಿದೆ ಅಂತ ಆರೋಪಿಸಿ ನೋಟಿಸ್ ಕಳಿಸಿದ್ರು. ಇದರಿಂದಾಗಿ ಆತಂಕಗೊಂಡ ಮಸೀದಿ ಕಡೆಯವರು ಹೈಕೋರ್ಟ್ ಮೊರೆ ಹೋದ್ರು. ಹೈಕೋರ್ಟ್ ಮಸೀದಿ ನಿರ್ಮಾಣವನ್ನ ಅಂಗೀಕೃತ ಯೋಜನೆಯ ಪ್ರಕಾರವೇ ಮಾಡಲಾಗಿದೆ ಅಂತ ಹೇಳಿದೆ. ಆದರೆ ಕೆಲ ವ್ಯಕ್ತಿಗಳ ದೂರಿನ ಮೇರೆಗೆ ನೋಟಿಸ್ ನೀಡಲಾಗಿದೆ ಮತ್ತು ದಾಖಲೆಯನ್ನ ಪರಿಗಣಿಸದೆ ಮಸೀದಿಯನ್ನ ಕೆಡವಬಹುದು ಅನ್ನೋ ಭಯ ತಮಗಿದೆ ಮತ್ತು ಇದು ಈಗ ನಡೆದೂ ಬಿಟ್ಟಿದೆ ಅಂತ ಮಸೀದಿ ಪರ ಇರೋರು ಕಳವಳ ವ್ಯಕ್ತಪಡಿಸಿದ್ದಾರೆ. ಜನವರಿ 8ರಂದು ಅರ್ಜಿ ವಿಚಾರಣೆ ವೇಳೆ ಅರ್ಜಿದಾರರು ತಮ್ಮ ಉತ್ತರವನ್ನ ಪುರಸಭೆಯ ಮುಂದೆ 10 ದಿನಗಳಲ್ಲಿ ಸಲ್ಲಿಸುವಂತೆ ಕೋರ್ಟ್ ನಿರ್ದೇಶಿಸಿದೆ. ಪುರಸಭೆ 2 ವಾರಗಳಲ್ಲಿ ಈ ಉತ್ತರವನ್ನ ಪರಿಗಣಿಸಿ ನಿರ್ಧಾರ ತೆಗೆದುಕೊಳ್ಳುತ್ತೆ. ಪುರಸಭೆಯ ನಿರ್ಧಾರವನ್ನ ಮಸೀದಿ ಕಡೆಯವರು ಆಕ್ಷೇಪಿಸೋಕೆ ಅವಕಾಶ ಇದೆ. ಮಸೀದಿ ಸಮಿತಿಯ ಆಕ್ಷೇಪಣೆಯನ್ನ ಪರಿಗಣಿಸಿದ ನಂತರ ನಿರ್ಧಾರವನ್ನ ಜಾರಿಗೆ ತರಲಾಗತ್ತೆ. ಅಂದ್ರೆ ಮುಂದಿನ 3 ವಾರಗಳವರೆಗೆ ಯಾವುದೇ ರೀತಿಯ ತೆರವು ಕಾರ್ಯಾಚರಣೆಗೆ ಅವಕಾಶವಿಲ್ಲ ಅಂತ ಹೈಕೋರ್ಟ್ ಹೇಳಿದಂತಾಗಿದೆ. ಹೈಕೋರ್ಟ್ ಆದೇಶದ ನಂತರ ಜನವರಿ 16ರಂದು ಪುರಸಭೆಯ ಎಲ್ಲ ನೋಟಿಸ್ಗಳಿಗೆ ಉತ್ತರಿಸಿ ಅಗತ್ಯವಿರುವ ಎಲ್ಲ ದಾಖಲೆಗಳೊಂದಿಗೆ ಪುರಸಭೆಗೆ ಸಲ್ಲಿಸಿರುವುದಾಗಿ ಮಸೀದಿ ಸಮಿತಿ ಹೇಳಿರೋದು ವರದಿಯಾಗಿದೆ. ಯಾವುದೇ ರೀತಿಯ ಅತಿಕ್ರಮಣ ಮಾಡಿಲ್ಲ ಮತ್ತು ನಕ್ಷೆಯ ಪ್ರಕಾರ ನಿರ್ಮಾಣ ಮಾಡಲಾಗಿದೆ ಅಂತ ತನ್ನ ಉತ್ತರದಲ್ಲಿ ಮಸೀದಿ ಸಮಿತಿ ಹೇಳಿದೆ.
ಮಸೀದಿಯನ್ನು 4 ಅಂತಸ್ತಿನದ್ದಾಗಿ ಮಾಡಲಾಗಿದೆ ಅನ್ನೋ ಆರೋಪಕ್ಕೂ ಉತ್ತರ ಕೊಡಲಾಗಿದೆ. ಅಂಗೀಕರಿಸಲಾದ ನಕ್ಷೆಯ ಪ್ರಕಾರವೇ ಮಸೀದಿಯಲ್ಲಿ 2 ಛಾವಣಿಗಳನ್ನು ನಿರ್ಮಿಸಲಾಗಿದೆ ಅಂತ ಹೇಳಿದೆ. ಮಸೀದಿಯ ಹೊರಗಿನ ಗೋಡೆಗಳ ಎತ್ತರದ ಕಾರಣದಿಂದಾಗಿ 3 ಲಂಬ ಕಿಟಕಿಗಳನ್ನು ಸ್ಥಾಪನೆ ಮಾಡಲಾಗಿರೋದ್ರಿಂದ ಹೊರಗಿಂದ ನೋಡಿದಾಗ ಅದು 4 ಅಂತಸ್ತಿನಂತೆ ಕಾಣುತ್ತೆ. ಆದರೆ ವಾಸ್ತವವಾಗಿ ಮಸೀದಿಯಲ್ಲಿ 2 ಛಾವಣಿಗಳು ಮಾತ್ರ ಇವೆ ಅಂತ ಹೇಳಿದೆ. ಮಸೀದಿ ಪರ ವಕೀಲರು ಮಸೀದಿಯನ್ನ ಯಾವ ಆದೇಶದ ಅಡಿಯಲ್ಲಿ ಕೆಡವಲಾಗ್ತಿದೆ ಅಂತ ತಿಳಿಯೋಕೆ ಬಯಸಿದಾಗ ಅಲ್ಲಿದ್ದ ಯಾವುದೇ ಅಧಿಕಾರಿಗಳು ಉತ್ತರ ನೀಡಲಿಲ್ಲ. ಈ ಇಡೀ ಪ್ರಕರಣದಲ್ಲಿ Supreme Court ಮಾರ್ಗಸೂಚಿ ಹಾಗಿರ್ಲಿ, ನ್ಯಾಯದ ಮೂಲ ತತ್ವವನ್ನೇ ಬದಿಗೆ ಸರಿಸಲಾಗಿದೆ ಅಂತ ಕಾನೂನು ತಜ್ಞರು ಹೇಳ್ತಾರೆ. ಅಂದ್ರೆ ಮದ್ನಿ ಮಸೀದಿಯ ಮೇಲೆ ಬುಲ್ಡೋಸರ್ ಬಳಸಿರೋದು ಕೋಮು ಪಿತೂರಿಯೇ ಆಗಿರುವಂತಿದೆ. ಮಸೀದಿ ಧ್ವಂಸವನ್ನ ಕೋಮು ರಾಜಕೀಯ ತಂತ್ರದ ಭಾಗವಾಗಿ ಬಹಳ ಸಮಯದಿಂದ ಯೋಜಿಸಲಾಗಿದೆ ಅಂತ ತೋರತ್ತೆ. ಆದ್ರಿಂದ ಈಗ ಪ್ರಶ್ನೆ ಏನು ಅಂತಂದ್ರೆ, ಈ ಬಾರಿನೂ Supreme Court ಮಸೀದಿ ಕೆಡವಿದವರನ್ನ ಗದರಿಸಿ ಹಾಗೆ ಬಿಡತ್ತಾ ಅಥವಾ ಶಿಕ್ಷೆ ಕೊಡತ್ತಾ ಅನ್ನೋದು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.